ಅಲ್ಲೇ ಕಾಲೇಜ್. Hello guys, ಎಲ್ಲರೂ ಹೇಗಿದ್ದೀರಾ? ಇವು ನೋಡಿ ಒಮ್ಮೆ ಎಲ್ಲಿದ್ದೀನಿ ಗೊತ್ತುಂಟಾ? ನಾನು ಕುಮಾರಧಾರ ರಿವರ್ ಹತ್ರ ಇದ್ದೇನೆ, Camping ಮಾಡುವಂತ ಬಂದೆ ಇಲ್ಲಿಗೆ. ಇಲ್ಲಿ ನನ್ನ ಮಗಳು ಆಟ ಆಡ್ತಿದ್ದಾಳೆ ನೋಡಿ, ಖುಷಿಯಾಗಿದೆ ಅವಳಿಗೆ. ವಯಸ್ಸು ಖುಷಿ ಆತಂಡ? ಹಾ ಹಾ
ಹಾಯ್ ಅಂತೇಳಿ.
ವಯಸ್ಸು ಒಂದು ಆಯ್ತಾ? ಹೌದಾಯ್ತಾ?
Birthday,
ಬರ್ತ್ಡೇನಾ? ಹಾಂ ನೋಡಿ, ನನ್ನ ಮಗಳು ಇಲ್ಲಿ ಬರ್ತ್ಡೇ ಮಾಡ್ತಿದ್ದಾಳೆ.
special birthday,
ಹಾಂ
happy birthday to you.
ಕಲ್ಲೆ ಕಲ್ ಕೋಲಿಜೆ. ತುಂಬ ಸೆಕೆ ಆಗ್ತಿದೆ ನೋಡಿ, ತುಂಬ ಬಿಸಿಲಿದೆ ಇವತ್ತು. ನಾವು ಬೆಳಿಗೊತ್ತು ಬಂದದ್ದು, ಬೇಗ ಬಂದದ್ದು, ಯಾಕಂದರೆ ಮಧ್ಯಾಹ್ನ ಮೇಲೆ ಮಳೆ ಬರ್ತದೆ, ಅದಕ್ಕೋಸ್ಕರ ಬೇಗ ಬಂದದ್ದು ನಾವು. ತುಂಬ ಬಿಸಿಲಿದೆ, 2-3 ಜನ ಮಕ್ಕಳು ಆಟ ಆಡ್ತಿದ್ದಾರೆ ಅಲ್ಲಿ. ಹಾಯ್ ಬ್ರೋ, ನೋಡಿ 2-3 ಜನ ಆಟ ಆಡ್ತಿದ್ದಾರೆ ಅಲ್ಲಿ, ಲಾಸ್ಟ್ ಎಂಡಲ್ಲಿದ್ದಾರೆ. ವೈಶು ವೈಶು ಹೋಗುವ, ಬೋಟಲ್ಲಿ ಹೋಗುವ, ಒಂದು ರೌಂಡ್ ಹೋಗುವ.
ಆಯ್ತು, ಒಂದು ಬೋಟ್ ರೈಡ್ ಹೋಗೋಣ.
ಹಾಂ ಬರ್ತೀಯಾ?
ಎಸ್, ಹೀಗೆ ಮಾಡಿ. ಎಸ್,
ನಾನು ಲೈಮ್ ಜ್ಯೂಸ್ ಮಾಡಿಟ್ಟಿದ್ದೇನೆ ಇಲ್ಲಿ, ಸ್ವಲ್ಪ ಕುಡಿತೇನೆ,
ಹೇಗೆಂಟು ಜ್ಯೂಸ್ ಹೇಗೆಂಟು?
ಚಂದ ಉಂಟು.
ಹೌದಾ?
ಯಾಕಂದರೆ ಇಲ್ಲಿ ತುಂಬ ಬಿಸಿಲಿದೆ, ಹಾಗೆ ಜ್ಯೂಸ್ ಎಲ್ಲ ಮಾಡಿಟ್ಟದು.
ಸೆಕೆಗೆ
ಯಾರಿಲ್ಲ ನೋಡಿ, ರಗಾಲಿಲ್ಲ, ಪ್ರಶಾಂತವಾದ ಜಾಗ. ವಯಸ್ಸಿಗೆ ಭಾರಿ ಖುಷಿಯಾಗಿದೆ,
ಅವಳು ಅಣ್ಣನವ್ರು ಆಟ ಆಡ್ದನೇ ನೋಡ್ತಾ ಇದ್ದಾಳೆ.
ಅವ್ರು ಆಟ ಆಡೋದು ನೋಡ್ತಾ ಇದ್ದಾಳೆ. ಇದೆಂತ ಬರ್ತೀರೇನಾ? ಹಾಂ
ಯಾವಾಗ ಬರ್ತೀರಿ? ಯಾವಾಗ ಏಪ ಬರ್ತೀರಿಯಪ್ಪ?
ಅವ್ವ ಕೊಡೆ.
ಕೊಡೆನಾ ಬುಕ್ಕ ಇನಿಯಾ ಬರ್ತೀರೇನಾ? ಹಾಂ, ನಾವಿವತ್ತು ವೈಶ್ ಜೊತೆ ಒಂದು ಫಸ್ಟ್ ಬೋಟ್ ರೈಡ್ ಮಾಡ್ತಾ ಇದ್ದೇವೆ.
ಹಾಂ ಬನ್ನಿ ಕುರಿ.
ವೈಶ್ವಿಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಾಗ್ತದೆ ಅಂತ ನೋಡಬೇಕು.
ಹ್ಞೂ
ಕುಚ್ಚುಕನೆ ಬಂಗಾರ ವೈಶು ಏ ಪುಣ್ಯ
ಒಂದೇನು ಪಾತನಿ
ನಿಮ್ಮಲ್ಲಿ
ಜಾಕೆಟ್.
ತಿಲ್ಲ ಎನ್ನ.
Hi bro, ರಜೆನೇ ಇವತ್ತು? ರಜೆ ಎಕ್ಸಾಮ್ ಆಯ್ತಾ? ಏ ರಿಸಲ್ಟ್ ಬಂತಾ? ಹೌದಾ?
SLC ಅವರು.
SLC ಈಜಲಿಕ್ಕೆ ಗೊತ್ತುಂಟ ನಿಮಗೆ? ಭಯಂಕರ ಮಾರ ನೀವು.
ನಮಗೆ ಗೊತ್ತಿಲ್ಲ.
ಅವನಿಗೆ ಗೊತ್ತಿಲ್ವಾ ಅಂತ ಬದಿಯಲ್ಲಿದ್ದಾನೆ.
ಹೌದಾ? ನನಗೆ ಸ್ವಲ್ಪ ಭಯ ಆಗ್ತಾ ಉಂಟು ಈಗ. ಹಚ್ಚುತ್ತಿಲ್ಲ ಅಣ್ಣನಲ್ಲಿ ಅಣ್ಣನಲ್ಲಿ ಉಲಿ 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 ಉಲಿ.
ಹಾಗೆ ಇಂದೆಲ್ಲ ಅನ್ನೆ ಹಾಯ್ ಮಲ್ಪು ಇಂಚುಗು ಹಾಯ್ ಮಲ್ಪು.
ಓಯ್ ಒಂಜಿ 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 ಹಾಯ್ ಪನ್ನಿ ಬಂಗಾರ ಅಲ್ಲಿ ಮಣ್ಣಿಗೆ
ವಯಸ್ಸಿಗೆ ಸ್ವಲ್ಪ ಹೆದರಿಕೆ ಆಗಿದೆ. ಚಿಲ್ಲು ಇಂಚುಗು ಲೈಮ್ ಜ್ಯೂಸು.
ಕೊಂಚ ಹುಟ್ಟು ಕೊರಿ ಪೋಂತಿಲ್ಲ ನಮ್ಮದಲು ಆಯ್ತು ಒಂದು ಬರ್ತಾನೆ ಚೂರಿ ಪುನಃ ನಂಬರ. ಓಕೆ.
ನಾನು ಅವರಿಗೆ ಹೆದರಿಕೆ ಆಗ್ತಾ ಉಂಟು ವಯಸ್ಸಿಗೆ, ಹಾಗೆ ನಾನು ಅವರನ್ನು ಬಿಡ್ಲಿಕ್ಕೆ ಹೋಗ್ತಿದ್ದೇನೆ ದಡದ ತೀರಕ್ಕೆ.
ಇಳಿಯುವುದೊಂದು ತುಂಬ ಕೆಲಸ,
ಪೊಯ್ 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 ಪೊಯ್.
ದೊಡ್ಡ ಕೆಲಸ.
ಸರಿ, ನಮ್ಮ ಒಂಜಿ ರೌಂಡ್ ಪೋತಾರ ಕಂಚಿ ಹಾಗೆ ಕೋಲ್ ಮಾಡ್ಪ ನೋಡಿ, ಆರಾಮ್ಸೆ ರಗಾಲೆ ಇಲ್ಲ. ಸುಸ್ತಾದ್ರೆ ಸ್ವಲ್ಪ ಜ್ಯೂಸ್ ಮಾಡಿ ತಂದಿದ್ದಾನೆ, ಲೆಮನ್ ಟೀ, ಲೆಮನ್ ಜ್ಯೂಸು ಪೀಸ್. ನಿಂಗೆ ಬೇಕಾ ಜ್ಯೂಸು?
ನಂಗೆ ಬೇಡ, ನಂಗೆ ಬೇಡ.
ಬೇಡಲ್ಲ, ಅವನು ಲೈಮ್ ಜ್ಯೂಸ್ ಕುಡಿದಿಲ್ಲಂತೆ.
ನಾವು ಬೇರೆ ಜ್ಯೂಸ್ ಕುಡಿಯುದು.
ಹೌದಾ? ಏ ಹಾಗೆ ಮಾಡಿದ್ರೆ ಹೋಗ್ತದೆ ಅಲ್ಲಿ ಅಲ್ಲಿಗೆ. ಹಾಗೆಲ್ಲ ಹೇಗೆ ಗೊತ್ತುಂಟ, ನೋಡ್ಲಿಕ್ಕೆ ಭಾರಿ ಚಂದ ಕಾಣ್ತಾ ಉಂಟಲ್ಲ ನಿಮಗೆ. ಇದನ್ನು ಹೀಗೆ ಮಾಡಿದ್ರೆ ಆ ಕಡೆ ಹೋಗ್ತದೆ, ಇದನ್ನು ಹೀಗೆ ಇಟ್ಕೊಂಡು ಹೀಗೆ ಮಾಡಿದರೆ ಈ ಕಡೆ ಬರ್ತದೆ. ಮುಂದೆ ಮುಂದೆ ಹೋಗ್ಬೇಕಾದ್ರೆ ಹೀಗೆ ಎರಡನ್ನು ಒಂದೇ ಸಲ ಒಂದೇ ಪೊಸಿಷನ್ ಅಲ್ಲಿ ಹೀಗೆ ಮಾಡಬೇಕು. ನೋಡಿ, ನಾನು ಹಿಂದೆ ಹೋಗ್ತಿದ್ದೇನೆ, ಇದನ್ನು ತಿರುಗಿಸಿ ಹೀಗೆ ಮಾಡಬೇಕು, ಅವಾಗ ಹಿಂದೆ ಹೋಗ್ತದೆ ನೋಡಿ, ಹೀಗೆ ಹಿಂದೆ ಹೋಗ್ತದೆ. ಸಡನ್ಲಿ ಇದು ಈ ತರ ತಗೊಬಂದು ನಾನು ಬೋಟ್ ಬಿಡ್ತೇನೆ ಅಂತ ಹೇಳಿದ್ರೆ ಎಲ್ಲಿಗೆ ಎಲ್ಲಿಗೆ ಹೋಗ್ಬೋದು, ಮುಳುಗೋಸ್ತಿ ಆಗ್ಬೋದು ಮತ್ತೆ. ಹಾಗೆ ಆಗುದಿಲ್ಲ ನೋಡಿ. ಇದನ್ನು ಈಗ ಉಲ್ಟೆ ಹಿಡಿದು ಹೀಗೆ ಮಾಡಿದ್ರೆ ಒಂದೇ ರೀತಿ ಹೀಗೆ ಮಾಡಿದ್ರೆ ಹಿಂದೆ ಹೋಗ್ತದೆ, ಅದನ್ನು ತಿರುಗಿಸಿ ಹೀಗೆ ಮಾಡಿದ್ರೆ ಮುಂದೆ ಹೋಗ್ತದೆ. ಈ ತರ ಈ ಸೈಡ್ ತಿರುಗಿಸ್ಬೇಕಾದ್ರೆ ಇದನ್ನು ಈ ತರ ಒಂದನ್ನು ಮಾತ್ರ ಈ ತರ ಹಾಕಬೇಕು. ಆಮೇಲೆ ಇದನ್ನು ಹೀಗೆ ಹಾಕಬೇಕು. ತುಂಬ ಬಿಸಿಲಿದೆ, ಅದೇ ಆ ಕಾರಣದಿಂದಾಗಿ ನಾವು ಬೋಟನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇವೆ. ಒಯ್ಯ ಯಾರು ಆಪುಜಿ, ಈ ತುಂಬ ಆಪುಜಿ. ಸಂಜೆ ಹೊತ್ತಾದರೆ ಚಂದ, ಸಂಜೆ ಹೊತ್ತು ಮಳೆ ಎಲ್ಲ ಬರ್ತದಲ್ಲ, ಆಗ ಸ್ವಲ್ಪ ಕಷ್ಟ ಅಂತೇಳಿ ನಾವು ಇವನು ಬಿಡ್ಲಿಕ್ಕೆ ಹೋಗ್ತಿದ್ದಾನೆ ಈಗ. ಬರ್ಪಾರು. ಪುಕ್ಕೆಲ್ತಿ ಜಾಕೆಟ್ ಹಾಕಿಕೊಂಡು
ಹೆದರಿಕೆ ಆಗ್ತಾ ಉಂಟು ನಂಗೆ. ಮೇಲೆ ಮೇಲೆ ಹೋಗ್ತದಲ್ಲ ಇದು.
<laughs>
ಆಚೆ ಆಚೆ ಹೋಗ್ಬಿಡಿ ಸಾಕು.
ಆಚೆ ಆಚೆ ಗುಂಡಿ. ತುಂಬ ಬಿಸಿಲಿಗೆ ತುಂಬ ತಂಪಾಗಿ ಇದೆ ನೀರು.
ಹೋಗಿ ಬಂದ್ರೆ ಹೋಗ್ಲಿಕ್ಕೆ ಮನಸ್ಸೇ ಬರೋದಿಲ್ಲ.
ಬಿಸಿಲಂದ್ರೆ ಹೆವಿ ಬಿಸಿಲು, ಸುಡುತ್ತಿದೆ.
ನೀರಲ್ಲಿ ಕೂತ್ರೆ ನಿಂಗೆ ಸತ್ಯ ಖುಷಿ ಅಂತುಂಟು.
ವಾ, ಈ ಬಿಸಿಲಿಗೆ ಉಂಟಲ್ಲ, ಸ್ವಲ್ಪ ತಣ್ಣಗೆ ಮಾಡುವ, ಆಗುದಿಲ್ಲ. ಲೈಮ್ ಸೋಡಾ ಕೋಲ್ಡ್ ಇದೆ ಸ್ವಲ್ಪ. ಈ ವಿಡಿಯೋ ನಾನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ಅಷ್ಟು ಬೇಗ ಇನ್ನೊಂದು ವಿಡಿಯೋ ಜೊತೆ ಬರ್ತೇನೆ. ಅಲ್ಲಿ ತನಕ ವೈಟ್ ಮಾಡಿ. ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬು, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಸಪೋರ್ಟ್ ಮಾಡಿ. ಚಿಯರ್ಸ್.